ಓಕೆ, ಈ ವಿಡಿಯೋಲಿ ನಾವು ನಿಮ್ಮ ಸಿಲೆಬಸ್ನ ಎರಡನೇ ಅಧ್ಯಾಯ ಅಂದರೆ ಸಮಾಜ ವಿಜ್ಞಾನ ವಿಷಯದ ಎರಡನೇ ಅಧ್ಯಾಯವನ್ನು ನಾವು ಏನು ಮಾಡ್ತಾ ಬರೋಣ ಅಂತಂದರೆ ನೋಡ್ತಾ ಬರೋಣ. ಓಕೆ, ಈ ಹಿಂದಿನ ಕ್ಲಾಸಲ್ಲಿ ನಾವು ಭಾರತಕ್ಕೆ ಯುರೋಪಿಯನ್ನರ ಆಗಮನ ಹೇಗಾಯಿತು ಎಂಬುದನ್ನು ನೋಡ್ತಾ ಬಂದೆವು. ಸೊ ಆ ಒಂದು ಕ್ಲಾಸಲ್ಲಿ ಭಾರತಕ್ಕೆ ಬಂದಂಥ ಯುರೋಪಿಯನ್ನರಲ್ಲಿ ಮೊದಲಿಗೆ ಬಂದವರು ಡಚ್ಚರು, ಮೊದಲಿಗೆ ಬಂದವರು ಪೋರ್ಚುಗೀಸರು, ಆಮೇಲೆ ಡಚ್ಚರು, ಆಮೇಲೆ ಫ್ರೆಂಚರು, ಆಮೇಲೆ ಬ್ರಿಟಿಷರು ಬರ್ತಾರೆ. ಸೊ ಈ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಪೋರ್ಚುಗೀಸರನ್ನು, ಆಮೇಲೆ ಡಚ್ಚರನ್ನು, ಆಮೇಲೆ ಫ್ರೆಂಚರನ್ನು ಯಾವ ರೀತಿ ಸದೆ ಬಡಿದು ಕೇವಲ ಭಾರತದಲ್ಲಿ ಬ್ರಿಟಿಷರು ಆಡಳಿತವನ್ನು ವಿಸ್ತರಣೆ ಮಾಡುವ ಒಂದು ಅಧಿಕಾರವನ್ನು ಪಡಿತಾರೆ ಅನ್ನೋದನ್ನು ನಾವು ಈ ಹಿಂದಿನ ಕ್ಲಾಸಲ್ಲಿ ನೋಡ್ತಾ ಬಂದೆವು. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು, ಪೋರ್ಚುಗೀಸರು ಮತ್ತು ಡಚ್ಚರು ಬ್ರಿಟಿಷರು ಬಂದ ಪ್ರಾರಂಭದಲ್ಲೇ ಏನು ಮಾಡ್ತಾರೆ ಅಂತಂದರೆ ಇವರು ಭಾರತ ದೇಶದಲ್ಲಿ ಆಡಳಿತ ವಿಸ್ತರಣೆ ಮಾಡುವ ಆಸೆಯನ್ನು ಬಿಟ್ಟು ಅವ್ರು ಏನು ಮಾಡ್ತಾರೆ ಅಂತಂದರೆ ಆಡಳಿತವನ್ನು ಕಂಪ್ಲೀಟ್ ಮಾಡ್ತಾರೆ ಭಾರತ ದೇಶದಲ್ಲಿ. ಸೊ ಇನ್ನು ಉಳಿದವರು ಅಂತಂದರೆ ಫ್ರೆಂಚರು. ಸೊ ಫ್ರೆಂಚರನ್ನು ಬ್ರಿಟಿಷರು ಯಾವ ರೀತಿ ಸದೆ ಬಡಿತಾರೆ ಅಂತಂದರೆ ನಾವು ಮೊದಲೇ ನೋಡಿದ ಹಾಗೇನೆ ಕರ್ನಾಟಿಕ್ ಯುದ್ಧಗಳನ್ನು ಮಾಡಿಕೊಂಡು ಆ ಕರ್ನಾಟಿಕ್ ಮೂರು ಯುದ್ಧಗಳಲ್ಲಿ ಬ್ರಿಟಿಷರು ಫ್ರೆಂಚರನ್ನು ಸೋಲಿಸಿ ಏನು ಮಾಡ್ತಾರೆ ಅಂತಂದರೆ ಅವರ ಅಧೀನದಲ್ಲಿ ಇರುವಂತಹ ಅರ್ಕಾಟ್ ಪ್ರದೇಶಗಳನ್ನು ಏನು ಮಾಡಿಕೊಂಡ್ರು ವಶಪಡಿಸ್ಕೋತಾರೆ. ಅರ್ಕಾಟ್ ಪ್ರದೇಶಗಳನ್ನು ವಶಪಡಿಸ್ಕೋತಾರೆ ಮತ್ತು ಕರ್ನಾಟಿಕ್ ಎಂಬ ಕರಾವಳಿ ತೀರ ಪ್ರದೇಶಗಳನ್ನು ಏನು ಮಾಡ್ತಾರೆ, ವಶಪಡಿಸ್ಕೋತಾರೆ. ಸೊ ಈ ರೀತಿ ಈ ಒಂದು ಕರ್ನಾಟಕ ಯುದ್ಧಗಳಿಂದ ಏನಾಗುತ್ತೆ ಅಂತಂದರೆ ಭಾರತ ದೇಶದಲ್ಲಿ ಫ್ರೆಂಚರು ಕೂಡ ಆಡಳಿತ ವಿಸ್ತರಣೆ ಮಾಡುವ ಒಂದು ಆಸೆಯನ್ನು ಬಿಡ್ತಾರೆ. ಸೊ ಅವರಿಗೆ ಸೋಲಾಗುತ್ತೆ, ಆಮೇಲೆ ನಷ್ಟ ಆಗುತ್ತೆ. ಸೊ ಹಾಗಾಗಿನೇ ಅವ್ರು ಏನು ಮಾಡ್ತಾರೆ ಅಂತಂದರೆ ಭಾರತ ದೇಶದಲ್ಲಿ ಆಡಳಿತ ವಿಸ್ತರಣೆ ಒಂದು ಆಸೆಯನ್ನು ಬಿಟ್ಟು ಸುಮ್ಮನಾಗಿಬಿಡ್ತಾರೆ. ಸೊ ಇನ್ನು ಉಳಿದಂಥವ್ರು ಇವರು ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಇದನ್ನೇ ಒಂದು ಬಲವಾಗಿ ತಗೊಂಡು, ಇದನ್ನೇ ಒಂದು ಇನ್ಸ್ಪಿರೇಷನ್ ಆಗಿ ತಗೊಂಡು ಏನು ಮಾಡ್ತಾರೆ ಅಂತಂದರೆ ಬಂಗಾಳ ಪ್ರಾಂತ್ಯವನ್ನು ಬಕ್ಸಾರ್ ಕದನವನ್ನು ಮಾಡ್ಕೋತಾರೆ. ಬಕ್ಸಾರ್ ಕದನವನ್ನು. ಸೊ ಈ ಬಕ್ಸಾರ್ ಕದನಗಳನ್ನು ಮಾಡ್ಕೊಂಡ್ಬಿಟ್ಟೆ ಇವ್ರೇನು ಮಾಡ್ತಾರೆ ಅಂತಂದರೆ ಬಂಗಾಳ ಪ್ರಾಂತ್ಯವನ್ನು ವಶಪಡಿಸ್ಕೋತಾರೆ. ಸೊ ಬಂಗಾಳ ಪ್ರಾಂತ್ಯವನ್ನು ವಶಪಡಿಸಿಕೊಂಡಂತಹ ಬ್ರಿಟಿಷರು ಏನು ಮಾಡ್ತಾರೆ ಅಂತಂದರೆ ಭಾರತ ದೇಶದಲ್ಲಿ ಒಂದು ಆಡಳಿತ ವಿಸ್ತರಣೆ ಮಾಡುವ ಒಂದು ಆಸೆಯನ್ನು ಹೊಂದ್ತಾರೆ. ಸೊ ಈ ಕ್ಲಾಸಲ್ಲಿ ನಾವು ಯಾವ ರೀತಿ ಭಾರತ ದೇಶದಲ್ಲಿ ಆಡಳಿತ ಒಂದು ವಿಸ್ತರಣೆಯನ್ನು ಮಾಡುವ ಒಂದು ಆಸೆಯನ್ನು ಬ್ರಿಟಿಷರು ಹೊಂದುತ್ತಾರೆ ಅನ್ನೋದನ್ನು ನೋಡ್ತಾ ಬರೋದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಸೊ ನಾನಿಲ್ಲಿ ಮೊದಲೇ ಹೇಳಿದಾಗೆ ಕರ್ನಾಟಿಕ್ ಯುದ್ಧಗಳನ್ನು ಮಾಡಿಕೊಂಡು ಆರ್ಕಾಟ್ ಪ್ರದೇಶವನ್ನು ಬ್ರಿಟಿಷರು ಏನು ಮಾಡಿದ್ರು ಅಂತಂದರೆ ವಶಪಡಿಸ್ಕೊಂಡ್ರು ಅಂತ ನಾನಿಲ್ಲಿ ಹೇಳಿದೆ ನಿಮಗೆ. ಸೊ ಈ ಆರ್ಕಾಟ್ ಪ್ರದೇಶ ಆಮೇಲೆ ಕರ್ನಾಟಿಕ್ ಪ್ರದೇಶವನ್ನು ಏನು ಮಾಡಿದರು, ವಶಪಡಿಸ್ಕೊಂಡ್ರು. ಮೂರು ಕರ್ನಾಟಿಕ್ ಯುದ್ಧಗಳನ್ನು ಮಾಡಿಕೊಂಡ್ರು. ಮೂರು ಕರ್ನಾಟಿಕ್ ಯುದ್ಧಗಳನ್ನು ಮಾಡಿಕೊಂಡು ಏನು ಮಾಡಿದರು ಅಂತಂದರೆ ಫ್ರೆಂಚರನ್ನು ಭಾರತ ದೇಶದಲ್ಲಿ ಆಡಳಿತ ವಿಸ್ತರಣೆ ಮಾಡುವ ಒಂದು ಆಸೆಯನ್ನು ಹೋಗಲಾಡಿಸ್ಬಿಟ್ರು. ಸೊ ಆಮೇಲೆ ಏನು ಮಾಡಿದರು ಅಂತಂದರೆ ಬಕ್ಸಾರ್ ಕದನವನ್ನು ಮಾಡಿಕೊಂಡು ಈ ಬಂಗಾಳ ಪ್ರಾಂತ್ಯವನ್ನು ಏನು ಮಾಡಿದರು ಅಂತಂದರೆ ವಶಪಡಿಸ್ಕೋತಾರೆ. ಸೊ ಈ ಬಂಗಾಳ ಪ್ರಾಂತ್ಯವನ್ನು ವಶಪಡಿಸ್ಕೋತಾರೆ ಬಕ್ಸಾರ್ ಕದನವನ್ನು ಮಾಡಿಕೊಂಡ್ಬಿಟ್ಟು. ಸೊ 1764 ಅನ್ನೋಷ್ಟರಲ್ಲಿ ಭಾರತ ದೇಶದ ಪೂರ್ವದ ಭಾಳ ಭಾಗ ಏನಾಗುತ್ತೆ ಅಂತಂದರೆ ಬ್ರಿಟಿಷರ ವಶವಾಗುತ್ತೆ. ಸೊ ಇನ್ನು ಇವ್ರ ನೆಕ್ಸ್ಟ್ ಫೋಕಸ್ ಯಾವ ಕಡೆ ಅಂತಂದರೆ ಭಾರತ ದೇಶದ ಪಶ್ಚಿಮ ಭಾಗ, ಭಾರತ ದೇಶದ ದಕ್ಷಿಣ ಭಾಗ, ಭಾರತ ದೇಶದ ವಾಯುವ್ಯ ಭಾಗ. ಸೊ ಓಕೆ, ಈ ಭಾಗದ ಕಡೆ ಅವ್ರು ಏನು ಮಾಡ್ತಾರೆ, ಗಮನವನ್ನು ಹರಿಸ್ತಾರೆ. ಸೊ ಆಗಿದ್ಮೇಲೆ 1764ರ ಈ ಸಂದರ್ಭದೊಳಗೆ ಭಾರತ ದೇಶದ ಈ ಭಾಗಗಳನ್ನು ಯಾರು ಆಡಳಿತ ಮಾಡ್ತಾ ಇದ್ರು ಅಂತಂದರೆ, ಸೊ ಭಾರತ ದೇಶದ ಈ ಪಶ್ಚಿಮ ಭಾಗವನ್ನು ಆವಾಗ ಮೈಸೂರು ಸಾಮ್ರಾಜ್ಯದವರು ಅಂದರೆ ಈ ಸಾಮ್ರಾಜ್ಯವನ್ನು ಹೈದರಾಲಿ ಆಮೇಲೆ ಟಿಪ್ಪು ಸುಲ್ತಾನ್ ಏನು ಮಾಡ್ತಾಯಿದ್ರು ಅಂತಂದರೆ ಆಡಳಿತ ಮಾಡ್ತಾಯಿದ್ರು. ಟಿಪ್ಪು ಸುಲ್ತಾನ್ ಆಡಳಿತ ಮಾಡ್ತಾಯಿದ್ರು ಭಾರತ ದೇಶದ ಪಶ್ಚಿಮ ಭಾಗವನ್ನು. ಹಾಗಿದ್ಮೇಲೆ ಈ ದಕ್ಷಿಣ ಭಾಗವನ್ನು ಯಾರು ಆಡಳಿತ ಮಾಡ್ತಾಯಿದ್ರು ಅಂತಂದರೆ ಮರಾಠರು. ಮರಾಠರು ಏನು ಮಾಡ್ತಾಯಿದ್ರು ಅಂತಂದರೆ ಆಡಳಿತ ಮಾಡ್ತಾಯಿದ್ರು. ಅವರು ಪೇಶ್ವೆಗಳು ಏನು ಮಾಡ್ತಾಯಿದ್ರು ಅಂತಂದರೆ ಆಡಳಿತ ಮಾಡ್ತಾಯಿದ್ರು. ಸೊ ಇನ್ನು ವಾಯುವ್ಯ ಭಾಗವನ್ನು ಸಿಖ್ಖರು ಏನು ಮಾಡ್ತಾಯಿದ್ರು ಅಂತಂದರೆ ಆಡಳಿತ ಮಾಡ್ತಾಯಿದ್ರು. ಅದರಲ್ಲಿ ಪ್ರಮುಖವಾಗಿ ಅಂತಂದರೆ ರಣಜಿತ್ ಸಿಂಗ್ ಅನ್ನೋನು ಏನು ಮಾಡ್ತಾನೆ ಅಂತಂದರೆ ಈ ಸಿಖ್ಖರಲ್ಲಿ ಪ್ರಮುಖವಾದಂಥದ್ದು. ಸೊ ಈ ರೀತಿ ಏನಾಗುತ್ತೆ ಅಂತಂದರೆ ಭಾರತ ದೇಶದ ಪೂರ್ವ ಭಾಗವನ್ನು ವಶಪಡಿಸಿಕೊಂಡಂತಹ ಬ್ರಿಟಿಷರು ಇವಾಗ ಪಶ್ಚಿಮ ಕಡೆ, ದಕ್ಷಿಣ ಕಡೆ, ಆಮೇಲೆ ವಾಯುವ್ಯ ಭಾಗದ ಕಡೆ ಗಮನವನ್ನು ಹರಿಸ್ತಾರೆ. ಸೊ ಆಗಿದ್ಮೇಲೆ ಈ ಪ್ರದೇಶಗಳನ್ನು ವಶಪಡಿಸುವ ಸಲುವಾಗಿ ಬ್ರಿಟಿಷರು ಮತ್ತೆ ಯಾವೆಲ್ಲ ತಂತ್ರಗಳನ್ನು ಹಾಕ್ಕೊಂಡ್ರು ಅನ್ನೋದನ್ನು ನೋಡೋದಾದರೆ, ಅವುಗಳಲ್ಲಿ ಪ್ರಮುಖವಾಗಿ ಅಂತಂದರೆ ಮೈಸೂರು ಸಾಮ್ರಾಜ್ಯದ ಮೇಲೆ ಆಡಳಿತ ಅಥವಾ ಯುದ್ಧವನ್ನು ಮಾಡ್ತಿರ್ಬೇಕಾದ್ರೆ ಅಲ್ಲಿ ಕೆಲವು ಪ್ರದೇಶಗಳನ್ನು ವಶಪಡಿಸಿಕೊಂಡಾದ್ಮೇಲೆ ಏನು ಮಾಡ್ತಾರೆ ಅಂತಂದರೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ತಗೊಂಡು ಬರ್ತಾರೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ಪದ್ಧತಿಯನ್ನು ತಗೊಂಡು ಬರ್ತಾರೆ. ಆಮೇಲೆ ಸಹಾಯಕ ಸೈನ್ಯ ಪದ್ಧತಿಯನ್ನು ತಗೊಂಡು ಬರ್ತಾರೆ. ಸಹಾಯಕ ಸೈನ್ಯ ಪದ್ಧತಿಯನ್ನು ತಗೊಂಡು ಬರ್ತಾರೆ. ಆಮೇಲೆ ಇನ್ನೂ ಒಂದೇನಪ್ಪ ಅಂತಂದರೆ ಹೊಸ ರಾಜ್ಯಗಳ ಮೇಲೆ ದಾಳಿಯ ಮಾಡುವ ಒಂದು ಅಧಿಕಾರವನ್ನು ತಗೊತಾರೆ. ಆಮೇಲೆ ಬ್ರಿಟಿಷರು ಈಗಾಗಲೇ ವಶಪಡಿಸಿಕೊಂಡಂತಹ ರಾಜ್ಯಗಳ ಮೇಲೆ ನೇರವಾಗಿ ಆಡಳಿತ ಮಾಡುವ ಒಂದು ಪದ್ಧತಿಯನ್ನು ಏನು ಮಾಡ್ತಾರೆ ಅಂತಂದರೆ ಜಾರಿಗೆ ತಗೊಂಡು ಬರ್ತಾರೆ. ನೇರವಾಗಿ ಆಡಳಿತ ಮಾಡುವ ಒಂದು ಪದ್ಧತಿಯನ್ನು ಜಾರಿಗೆ ತಗೊಂಡು ಬರ್ತಾರೆ. ಸೊ ಇಷ್ಟೆಲ್ಲ ವಿಧ ವಿಧವಾದಂತಹ ಕಾನೂನುಗಳನ್ನು ತಗೊಂಡು ಬರೋದ್ರ ಮೂಲಕ ಭಾರತ ದೇಶದಲ್ಲಿ ಏನು ಮಾಡ್ತಾರೆ ಅಂತಂದರೆ ಬ್ರಿಟಿಷರು ಆಡಳಿತ ಒಂದು ವಿಸ್ತರಣೆಯನ್ನು ಮಾಡುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈ ಪ್ರಯತ್ನದೊಳಗೆ ಅವರು ಗೆಲ್ತಾರೆ ಕೂಡ. ಸೊ ಅದನ್ನು ಏನು ಮಾಡೋಣ ಅಂತಂದರೆ ನಾವು ಯಾವ ರೀತಿ ಇವಾಗ ಫಾರ್ ಎಕ್ಸಾಂಪಲ್ ನಾವು ಇವಾಗ ಮೈಸೂರು ಸಾಮ್ರಾಜ್ಯದ ಮೇಲೆ ಒಂದು ಆಡಳಿತ ವಿಸ್ತರಣೆ ಮಾಡೋ ಸಲುವಾಗಿ ಏನು ಮಾಡ್ತಾರೆ ಅಂತಂದರೆ ಮೂರು ಯುದ್ಧಗಳನ್ನು ಮಾಡ್ತಾರೆ. ಅವೇ ಏನಾಗ್ತವೆ ಅಂತಂದರೆ ಮೈಸೂರು, ಆಮೇಲೆ ಆಂಗ್ಲೋ ಯುದ್ಧ, ಮೈಸೂರು ಮತ್ತು ಆಂಗ್ಲೋ ಯುದ್ಧ, ಮೂರು ಯುದ್ಧಗಳನ್ನು ಮಾಡ್ತಾರೆ. ಆಮೇಲೆ ಆಂಗ್ಲೋ ಮತ್ತು ಮರಾಠ ಯುದ್ಧಗಳು ಅಂಥೇಳಿ ಇವ್ರ ಮೇಲೇನೂ ಕೂಡ ಯುದ್ಧಗಳನ್ನು ಮಾಡ್ತಾರೆ. ಆಮೇಲೆ ಸಿಖ್ಖರ ಮೇಲೆ ಎರಡು ಯುದ್ಧಗಳನ್ನು ಮಾಡ್ತಾರೆ. ಈ ಮರಾಠರ ಮೇಲೆ ಮೂರು ಯುದ್ಧಗಳನ್ನು ಮಾಡ್ತಾರೆ. ಸೊ ಯಾವ ರೀತಿ ಯುದ್ಧಗಳನ್ನು ಮಾಡಿಕೊಂಡು ಈ ಎಲ್ಲ ಹಕ್ಕುಗಳನ್ನು, ಈ ಎಲ್ಲ ಕಾನೂನುಗಳನ್ನು ಆ ಒಂದು ಪ್ರದೇಶದೊಳಗೆ ಅಪ್ಲೈ ಮಾಡ್ಕೋತಾರೆ ಅನ್ನೋದನ್ನು ನಾವು ನೋಡ್ತಾ ಬರೋಣ. ಸೊ ನಾವಿಲ್ಲೇನು ಮಾಡೋಣ ಅಂತಂದರೆ ಈ ಒಂದು ಯೂನಿಟಲ್ಲಿ ಮೈಸೂರು ಸಂಸ್ಥಾನದ ಮೇಲೆ ಏನು ಇವು ಮೈಸೂರು ಆಂಗ್ಲೋ ಯುದ್ಧಗಳಾಗ್ತಾವಲ್ಲ ಮೂರು, ಇದನ್ನು ನಾವು ನಿಮ್ಮ ಸಬ್ಜೆಕ್ಟಿನಲ್ಲಿ ನಾಲ್ಕನೇ ಯೂನಿಟಲ್ಲಿ ಕೂಡ ಅಧ್ಯಯನ ಮಾಡ್ತೇವೆ. ಸೊ ಹಾಗಾಗಿ ಈ ಯೂನಿಟ್ನಲ್ಲಿ ನಾವು ಮರಾಠರು ಮತ್ತು ಸಿಖ್ಖರ ಮೇಲೆ ಯಾವ ರೀತಿ ಒಂದು ಯುದ್ಧ ಮಾಡಿ ಆ ಪ್ರದೇಶಗಳನ್ನು ವಶಪಡಿಸಿಕೊಂಡ್ರು ಅನ್ನೋದನ್ನು ನೋಡ್ತಾ ಬರೋಣ. ಓಕೆ, ಈ ಮುಂದಿನ ವಿಡಿಯೋಲಿ ನಾವು ಮರಾಠರು ಮತ್ತು ಬ್ರಿಟಿಷರು, ಸೊ ಮರಾಠ ಮತ್ತು ಆಂಗ್ಲೋ ಯುದ್ಧಗಳು ಹೇಗೆ ನಡೆದು ಅನ್ನೋದನ್ನು ನೋಡ್ತಾ ಬರೋಣ.